ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಿರೋದು ಮಧ್ಯಾಹ್ನದಿಂದ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನೋಡಿದ್ದೀನಿ ಆಯಿತಾ, ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕಿಂತ ಮಾಡ್ಕೊಳ್ದೇ ಇರುವಂಥವ್ರು ನೋಡೋ ಸಂಖ್ಯೆನೇ ಜಾಸ್ತಿ ಇದೆ. ಯಾಕೆ ಹಂಗೆ ಮಾಡ್ತೀರಾ? ದಯವಿಟ್ಟು ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಆಗಲೇ ಹೇಳ್ದಂಗೆ ವಿಡಿಯೋನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣನ್ನ ಈ ಟೈಮಲ್ಲಿ ತಿಂದರೆ ಅಷ್ಟು ಚೆನ್ನಾಗಿರಲ್ಲ, ಯಾಕೆಂದರೆ ಇವಾಗ ಶೀತ ಆಗುವಂಥ ಟೈಮ್ ಅಲ್ವಾ. ಈ ಮಳೆ ಟೈಮಲ್ಲಿ ಕಲ್ಲಂಗಡಿ ಹಣ್ಣು ಅಂದರೆ ನಿಮಗೆ ಅಯ್ಯೋ ಅನ್ನೋ ಥರನೇ ಅನಿಸ್ತಿರುತ್ತೆ ಗೊತ್ತು. ಆದರೆ ನಮಗೆ ಕಲ್ಲಂಗಡಿ ಹಣ್ಣಿನ ಪ್ರಿಯರು ಆಯಿತಾ, ನಮಗೆ ತುಂಬ ಇಷ್ಟ ಕಲ್ಲಂಗಡಿ ಹಣ್ಣು ಅಂತ ಹೇಳಿದ್ರೆ. ನೋಡಿದ ತಕ್ಷಣ ತೊಗೊಬೇಕಂತ ಹೇಳಿ ತೊಗೊಬಂದಿದ್ರು. ಮತ್ತು ಯಾರು ತಂದಿದ್ರು ಅಂತ ಹೇಳಿದ್ರೆ ನನ್ನ ಅಳಿಯ ತೊಗೊಬಂದಿದ್ರು. ಅವನಿಗೆ ಇಷ್ಟ ಕಲ್ಲಂಗಡಿ ಹಣ್ಣು ಅಂದರೆ ತುಂಬ, ಅದಕ್ಕೆ ಅವ್ರ ಅಪ್ಪನ ಕೈಯಲ್ಲಿ ತೆಗೆಸ್ಕೊಂಡು ಬಂದಿದ್ದ. ಇತ್ತಲ್ವ, ಅವನು ತುಂಬ ಕೇಳ್ತಾ ಇದ್ದ, ಅದೇ ಕಟ್ ಮಾಡಿಕೊಡತ್ತೆ, ಅದೇ ಕಟ್ ಮಾಡಿಕೊಡತ್ತೆ ಅಂತ ಹೇಳಿ. ಅದಕ್ಕೆ ಅವ್ನಿಗೆ ಏನಕ್ಕೆ ನಿರಾಸೆ ಮಾಡೋದು ಅಂತ ಹೇಳಿ ಕಟ್ ಮಾಡಿ ಒಂದು ಉಂಡೆ ಹಣ್ಣಲ್ಲಿ ಅರ್ಧ ಪೀಸ್ ಮಾಡಿಕೊಂಡು ಅರ್ಧ ಉಂಡೆ ಫುಲ್ಲು ನಾನು ಮತ್ತು ನನ್ನ ಸೋದರದಳಿಯ ಇಬ್ಬರನ್ನೇ ಖಾಲಿ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಹಣ್ಣು. ಅಂದರೆ ಹೇಳ್ತಿರ್ತಾರಲ್ವ, ಏ ಬೇಸಿಗೆ ಟೈಮಲ್ಲಿ ಹಣ್ಣು ಚೆನ್ನಾಗಿರಲ್ಲ, ಹಿಂಗೆ ಟಿಶ್ಯೂ ಹಾಕಿದ್ರೆ ಕಲರೆಲ್ಲ ಬರುತ್ತೆ ಅನ್ನೋ ಥರ. ಆ ಥರದ್ದು ಏನಿರಲಿಲ್ಲ, ನಾನು ಚೆಕ್ ಮಾಡಿದೆ. ಆದರೆ ವೀಡಿಯೋದಲ್ಲಿ ನಾನು ಇದರಲ್ಲಿ ಹಾಕಿಲ್ಲ, ಕ್ಷಮೆ ಇರಲಿ. ಆದರೆ ನಾನು ಚೆಕ್ ಮಾಡಿದ್ದೀನಿ, ಆ ಥರ ಏನೂ ಬರಲಿಲ್ಲ. ಹಣ್ಣು ಮಾತ್ರ ತುಂಬ ಸ್ವೀಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಮತ್ತು ನನ್ನ ಸೋದರದಳಿಗೆ ತಿಂದ್ವಿ. ನಿಮಗೆ ನನ್ನ ಸೋದರದಳಿಗೆನ ನಾನು ಮುಂಚೆನೇ ತೋರಿಸಿದ್ದೀನಿ. ಅವನ ಹೆಸರು ಬಂದು ಜೀವನ್ ಅಂತ ಹೇಳಿ. ಈ ವಿಡಿಯೋನ ಪಾಪ ಅವನೇ ಮಾಡಿಕೊಟ್ಟಿದ್ದು ನನಗೆ. ಹಣ್ಣು ಬೇಕಂದರೆ ವಿಡಿಯೋ ಮಾಡು ಅಂತ ಹೇಳಿ ನಾನು ಅವನಿಗೆ ಕೊಟ್ಟಿದ್ದೆ. ಸೊ ಅವನೇ ವಿಡಿಯೋ ಮಾಡ್ದ. ನೀವೆಲ್ಲ ನನ್ನ ಸೋದರದಳಿಗೆನ ನೋಡಿಲ್ಲ ಅಲ್ವಾ, ಇವಾಗ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಅವನೇನೆ. ಮತ್ತು ಇವತ್ತು ಒಂದು ಸ್ಯಾಡ್ ನ್ಯೂಸ್ ಕೂಡ ಇದೆ. ಏನು ಗೊತ್ತಾ, ಇವತ್ತು ಏನಾಗಿತ್ತಂತ ಹೇಳಿದ್ರೆ, ನಮ್ಮ ಅತ್ತೆ ಬೆಳಿಗ್ಗೆ ನಮ್ಮೂರ ಕಡೆ ಏನಂದರೆ 8 ಗಂಟೆ 8:30ಗೆ ನಲ್ಲಿ ನೀರು ಬರುತ್ತೆ, ಓಕೆನಾ. ಹಂಗಿರ್ಬೇಕಾದ್ರೆ ಅವರು ನಾನು ಇವನು ಅವ್ರ ಮಮ್ಮಿಯವರು ಇವನ್ನ ಮನೆ ಹತ್ರ ಬಿಟ್ಬಿಟ್ಟು ಇಲ್ಲಿ ಹೊರ್ಗಡೆ ಹೋಗ್ತಾಯಿದ್ರು ಆಯಿತಾ. ಅದಕ್ಕೆ ಇವನೇನು ಮಾಡ್ದ, ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಇವನ್ನ ಕರ್ಕೊಂಡು ಇವನ್ನ ಸಮಾಧಾನ ಮಾಡ್ತಾ ನಾನಿದ್ರೆ ನಮ್ಮ ಅತ್ತೆ ಅವನ ಸಮಾಧಾನ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಪಾತ್ರೆ ಬೆಳಗಕ್ಕೆ ಅಂತ ಹೋದರು ಆಯಿತಾ. ಕಾಲು ಸ್ಲಿಪ್ಪಾಗಿ, ಅಂದರೆ ಏನಾಯ್ತಂತ ಗೊತ್ತಿಲ್ಲ, ಕಾಲು ಸ್ಲಿಪ್ಪಾಗಿ ಬಿದ್ದರು. ಸ್ವಲ್ಪ ಏಟಾಗ್ಬಿಡ್ತು ಅವ್ರಿಗೆ. ಸ್ವಲ್ಪ ಏಟಾಯಿತು ಅಂದರೆ ಕಾಲ ಹತ್ರ, ಅಂದರೆ ಬೆರಳು, ಹೆಬ್ಬೆಟ್ಟಿನ ಪಕ್ಕದ ಬೆರಳಿನ ಮೂಳೆ ಸ್ವಲ್ಪ ಮುರಿದೋಗ್ಬಿಟ್ಟಿದೆ. ನಾವು ಮಂಡ್ಯ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ಕೂಡ ಬಂದಿದ್ದೀವಿ. ಆ ವಿಡಿಯೋನ ನಾನು ನಿಮಗೆ ಆ್ಯಡ್ ಮಾಡ್ತೀನಿ, ನೋಡೋರಂತೆ. ಈ ಕಾರಣದಿಂದ ಜಾಸ್ತಿ ನಾನು ವೀಡಿಯೋಸ್ನು ಪೋಸ್ಟ್ ಮಾಡೋದಕ್ಕಾಗಿಲ್ಲ, ವಿಡಿಯೋ ರೆಕಾರ್ಡ್ ಕೂಡ ಮಾಡ್ಕೊಂಡಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಯ್ತು ನನಗೆ. ಏನೋ ಯಾವ ವಿಷಯದಲ್ಲೂ ಇಂಟ್ರೆಸ್ಟೇ ಇರಲಿಲ್ಲ ನನಗೆ. ಆದರೆ ಅಂದರೆ ಹಣ್ಣೆಲ್ಲ ತಿಂದಿದ್ದೀರಿ, ಈ ಥರದ್ದೆಲ್ಲ ಹೇಳ್ಬೇಡಿಪ್ಪ. ಆವಾಗಲೇ ಬಿದ್ದರು ಅಂತ ಹೇಳಿದೆ ಅಲ್ವಾ, ಬಿದ್ದ ತಕ್ಷಣ ಈ ಥರ ಊತ ಬಂದ್ಬಿಟ್ಟಿತ್ತು. ನಾವೇನು ಅಂದ್ಕೊಂಡ್ವಿ ಅಂದರೆ ಸ್ವಲ್ಪ ಮೂಳೆ ಒತ್ತದಂಗೆ ಆಗಿರ್ಬೋದು, ಅದಕ್ಕೆ ಊತ ಬಂದಿದೆ ಅಂತ ನಾವು ಸೀರಿಯಸ್ಸಾಗಿ ತಗೊಂಡಿಲ್ಲ. ಅಂದರೆ ಬಿದ್ದ ತಕ್ಷಣ ನಾವು ನೀರನ್ನ ಹಾಕಿದರೆ ನೋವು ತಿನ್ನೋದಂತೆ, ನಮ್ಗೆ ಅದನ್ನು ಕೂಡ ಗೊತ್ತಾಗಲಿಲ್ಲ. ಬಿದ್ದು ವಿಕ್ಸ್ ಅಮೃತಾಂಜನ ಉಜ್ಜಿಬಿಟ್ಟು ಮೂವು ಉಜ್ಜಿಬಿಟ್ಟು ಅಯೋಡಿಕ್ಸ್ ಉಜ್ಜಿದ್ವಿ ಅಷ್ಟೇ.
ಹಾಕಿ, ಬೇಡ ಬೇಡ, ಕಾಲಿಗೆ ಹಾಕಡಿ,
ಅದಾದಮೇಲೆ ಪಾಪು ಬಿಟ್ಟೋಗಿದ್ರಲ್ವ, ಅವ್ರ ಡ್ಯಾಡಿ ಅವ್ರು ಬಂದರು, ಅಂದರೆ ನನ್ನ ನಾದಿನಿ ಮತ್ತು ಅವ್ರ ಹಸ್ಬೆಂಡ್ ಬಂದರು.
ಹಿಂಡಬೇಡಿ, ರಸ ಇದ್ದಂಗೆನೆ ಹಾಕಿ.
ನಾವೇನು ಮಾಡಿದ್ವಿ, ಅವ್ರನ್ನ ಕರ್ಕೊಂಡು ನಮ್ಮ ಅಣ್ಣನೇ ಬೈಕ್ನಲ್ಲಿ ಕರ್ಕೊಂಡೋಗಿ ನಮ್ಮ ಊರ ಹತ್ರ ತೋರಿಸ್ಕೊಂಡು ಬಂದ್ವಿ. ಅವರು ಇಂಜೆಕ್ಷನ್ ಕೊಟ್ಟಿದ್ದರು ಮತ್ತು ಮಾತ್ರೆ ಮೆಡಿಸನ್ ಕೊಟ್ಟಿದ್ದರು. ಅಲ್ಲಿ ಹೋಗಿದ್ದು ಬಂದಮೇಲೆ ಬೆಳಗ್ಗೆ ಬಿದ್ದಿದ್ದಲ್ವ, ಸಂಜೆ ಅಷ್ಟರಲ್ಲಿ ಊತ ಎಲ್ಲ ಕಮ್ಮಿ ಆಗಿತ್ತು. ಸರಿ ಸರಿ ಹೋಯ್ತಲ್ಲ ಅಂತ ಅಂದ್ಕೊಂಡ್ವಿ.
ಹಾಯ್.
ನೋಡಿ ಪಾಪು ಆಟ ಆಡ್ತಿದ್ದಾನೆ. ಹಾಸ್ಪಿಟಲಿಂದ ತೋರಿಸ್ಕೊಂಡು ಬಂದಮೇಲೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಸಾಂಬಾರಿತ್ತು, ಆ ಸಾಂಬಾರಿಗೇ ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಬೋಂಡ ಮಾಡಿದ್ದೆ. ಅಂದರೆ ನಮ್ಮ ಅಣ್ಣ ಮತ್ತು ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ವ, ಅವ್ರ ಅಕ್ಕ ಹಾಗೆ ಅವ್ರ ಹಸ್ಬೆಂಡ್ ಅವ್ರ ಪಾಪು ಅವನು, ಅವರಷ್ಟು ಜನ ಬಂದಿದ್ರಲ್ವ, ಅದಕ್ಕೆ ನಾಷ್ಟ ಅಂದರೆ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಮತ್ತು ಮಧ್ಯಾಹ್ನದ ಊಟಕ್ಕೆ ಸಾಂಬಾರು ಮಾಡಿಬಿಟ್ಟು ಬೋಂಡ ಮಾಡಿಕೊಟ್ಟಿದ್ದೆ. ಬೋಂಡ ಅಂತಂದರೆ ಬಿದ್ದಾಗ ಅಂದರೆ ನಮ್ಗೆ ಅಷ್ಟು ಸೀರಿಯಸ್ಸಾಗಿ ಆಗೈತೆ, ಮೂಳೆ ಮುರಿದೋಗಿರುತ್ತೆ ಅನ್ನೋದೆಲ್ಲ ಏನು ಇರಲೇ ಇಲ್ಲ. ಬಿದ್ದವರೇ ಏನೋ ಒಂದು ಸ್ವಲ್ಪ ಕಂಡ ಒತ್ತದಂಗೆ ಆಗಿರುತ್ತೆ, ಊತ ಬಂದೈತೆ ಅಂತ ಅಂದ್ಕೊಂಡಿದ್ವಿ. ಮತ್ತು ಅವರು ಹಾಸ್ಪಿಟಲ್ಗೆ ತೋರಿಸ್ಬಿಟ್ಟು ಬಂದು ಬಿಟ್ಬಿಟ್ಟು ಹೊರಟೋದ್ರು ಅವ್ರ ಊರಿಗೆ. ಬಂದು ಹೋಗುವಾಗ ಏನಾದ್ರು ಸ್ಪೆಷಲಾಗಿ ಊಟ ಮಾಡಿಕ್ಬೇಕಲ್ವ, ಸ್ಪೆಷಲ್ ಅಂತೂ ತಂದಿರಲಿಲ್ಲ. ಇದು ಸೋಮವಾರ ದಿನ ವ್ಲಾಗು. ಬೋಂಡನೇ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಿ ಊಟಕ್ಕೆ ಹಾಕ್ಕೊಟ್ಟಿದ್ದೆ. ಅಂದರೆ ನಾನು ಬೋಂಡ ಇದು ಮಾಡಿಬಿಟ್ಟು ಸುಮ್ಮನೆ ಹೋಗಿ ಹಾಸ್ಪಿಟಲೆಲ್ಲ ಹೋಗಿದ್ದು ಬಂದಿದ್ದೆ ಅಲ್ವಾ, ರಶ್ ಇರುತ್ತಲ್ವ ಹಾಸ್ಪಿಟಲಲ್ಲಿ, ಸಾಕಾಗಿತ್ತು ನನಗೆ. ನಮ್ಮ ಅಕ್ಕನಿಗೇ ಹೇಳ್ದೆ, ಆಂಟಿ ಹಾಕ್ಕೊಂಡು ಊಟ ಮಾಡ್ಕೊಂಬಿಡಿ ಅಂತ ಹೇಳಿ. ಅವರು ಅವ್ರ ಹಸ್ಬೆಂಡು ಮತ್ತು ಪಾಪು ಎಲ್ರಿಗೂ ಹಾಕ್ಕೊಟ್ಟಿದ್ರು. ಹಾಗೆ ನಮ್ಮ ಅತ್ತೆ ಮಾವಂಗೂ ಕೂಡ ಅವರೇ ಹಾಕ್ಕೊಟ್ಟಿದ್ರು. ಬೋಂಡ ತುಂಬ ಚೆನ್ನಾಗಾಗಿತ್ತು. ಏನಂತ ಹೇಳಿದರೆ ನಮಗೆ ಸೀರಿಯಸ್ಸಾಗಿ ತಗೊಂಡಿರಲಿಲ್ಲ ನಾವು, ಏನೋ ನಮ್ಮ ಅತ್ತೆಗೆ ಅಷ್ಟೊಂದು ಏಟಾಗಿರುತ್ತೆ ಅಂತ ಹೇಳಿ. ನಾವು ಯಾವಾಗ ಮಂಡ್ಯ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಆವಾಗಲೇ ಗೊತ್ತಾಗಿದ್ದು ನಮಗೆ, ಅಂದರೆ ಮೂಳೆ ಕಟ್ಟಾಗಿದೆ ಅನ್ನೋ ವಿಷಯ. ಅಲ್ಲಿ ತನಕ ನಾವು ಸೀರಿಯಸ್ಸಾಗಿ ತಗೊಂಡಿರಲಿಲ್ಲ, ಏನೋ ಪೆಟ್ಟಾಗಿರುತ್ತೆ, ಎಡುಕು ಬಿದ್ದಿರತ್ತಾನೆ ಅನ್ನೋ ಥರ ಇತ್ತು. ತುಂಬ ಅಂದರೆ ತುಂಬ ಬೇಜಾರಾಯಿತು. ಏನೋ ಯಾವ ವಿಷಯದಲ್ಲೂ ಇಂಟ್ರೆಸ್ಟೇ ಇರ್ತಿರ್ಲಿಲ್ಲ. ಆಮೇಲೆ ಮನೆಯಲ್ಲಿ ಯಾರಾದರೂ ಒಬ್ಬರು ಏನೋ ಒಂದು ಹುಷಾರಿಲ್ಲ ಅಥವಾ ನೋವಾಗಿದೆ ಅನ್ನೋ ಥರ ಕೂತ್ಕೊಂಡ್ರಂತಲೂ ಸಖತ್ ಬೇಜಾರಾಗುತ್ತೆ ನನಗಂತೂ. ಏನಂತ ಅಂದರೆ ಇವಾಗ ನಮ್ಮ ಕಡೆ ಏನಂತ ಹೇಳಿದ್ರೆ ಶ್ರಾವಣ ಮಾಸದಲ್ಲಿ ತುಂಬ ಕೆಲಸ ಇರುತ್ತೆ, ಮೇಲ್ಗಡೆ ಇಳ್ಕಿ ಬಿಳ್ಗಿ ತುಳಿದೆಲ್ಲ ಮಾಡಬೇಕು. ಈ ಟೈಮಲ್ಲಿ ಹಿಂಗಾಯ್ತಲ್ಲಪ್ಪ ಅಂತ ಅನಿಸುತ್ತೆ. ಆದರೆ ಏನೂ ಮಾಡೋದಕ್ಕಾಗಲ್ಲ, ಗಳಿಗೆ ಗ್ರಹಚಾರ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾವು ಎಷ್ಟೇ ಜಾಗರೂಕತೆಯಿಂದ ಓಡಾಡ್ಕೊಂಡಿದ್ರೂ ಏಟಾಗೇ ಆಗುತ್ತೆ ನೋಡಿ.
ಹಾಗೆ ಇದು ನನ್ನ ಊಟಕ್ಕೆ ಬೆಳಗ್ಗೆ ಸ್ವಲ್ಪ ಪುಳಿಯೋಗರೆ ಇತ್ತು, ಅದು ಸ್ವಲ್ಪ ಅನ್ನ ಸಾಂಬಾರು, ಹಾಗೆ 2 ಬೋಂಡ ಹಾಕ್ಕೊಂಡಿದ್ದೆ. ಇದು ಸಂಜೆ ಮೇಲೆ. ಇದರ ಹಣ್ಣಿನ ಹೆಸರು ಬಂದು ಮುಳ್ಳು ಹಲಸಿನ ಹಣ್ಣು ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಒಳ್ಳೆಯದು ಆಯಿತಾ. ಯಾವ್ಯಾವ ಲಕ್ಷಣಗಳಿರುತ್ತೆ ಅನ್ನೋದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ಈ ಹಣ್ಣು ಪೈಲ್ಸ್ ಇರುತ್ತಲ್ವ ಅವ್ರಿಗೆ ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು. ಅಂದರೆ ಅವ್ರು ಮಾತ್ರ ತಿನ್ಬೇಕನ್ನೋ ಥರ ಏನಿಲ್ಲಪ್ಪ, ಎಲ್ಲರೂ ತಿನ್ಬೋದು. ಈ ಹಣ್ಣು ಏನಂತ ಹೇಳಿದ್ರೆ ಬೀಜ ಇರುತ್ತೆ. ಮುಳ್ಳು ಹಲಸೆ ಹಣ್ಣು ಸೇಮ್ ಹಲಸೆ ಹಣ್ಣಿನ ಥರನೇ ಮೇಲ್ಗಡೆ ಸಿಪ್ಪೆನಲ್ಲಿ ಮುಳ್ಳಿರುತ್ತೆ. ಅಂದರೆ ಹಲಸೆ ಹಣ್ಣು ಯಾವ ಥರ ಅಂದರೆ ಎಲ್ಲೋ ಒಂದೊಂದು ತೊಳ್ಳೆ ಆ ಥರ ಇರುತ್ತೆ. ಇದು ಇಲ್ಲ, ತುಂಬ ಚೆನ್ನಾಗಿರುತ್ತೆ ಹಣ್ಣು. ಸ್ವಲ್ಪ ಹುಳಿ ಹುಳಿ ಇರುತ್ತೆ ನೋಡಿ, ಬೀಜ ಹಂಗೆ ಆ ಥರ ಇರುತ್ತೆ. ಬೀಜ ಚೆಲ್ಲಿದ್ರೆ ಸಾಕು ಗಿಡ ಬರುತ್ತೆ ಇದು. ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಯಾರೂ ತಿನ್ನೋದಿಲ್ಲ ಇದನ್ನು. ನಾನು ಅಂದರೆ ಶೀತ, ಇದು ಸ್ವಲ್ಪ ಶೀತ ಆ ಥರ ಹೀಟ್ ಅಂಶದ್ದೆಲ್ಲ ತುಂಬ ಶೀತ. ನಮ್ಮ ಅತ್ತೆ ಮತ್ತು ನಮ್ಮ ಮಾವಂಗೆ ಶೀತ ಆಗೋದಿಲ್ಲ, ಅದಕ್ಕೆ ಅವ್ರು ತಿಂತಾ ಇರಲಿಲ್ಲ. ಆಮೇಲೆ ಈ ವಾತಾವರಣದಲ್ಲಿ ಶೀತ ಐಟಮ್ನ ತಿಂದರೆ ಅವ್ರಿಗೆ ಕೈ ಕಾಲು ಇಟ್ಕೊಬಿಡುತ್ತೆ, ಅದ್ರ ಸಲುವಾಗಿ ಅವ್ರು ಈಸ್ಕೊಂಡಿಲ್ಲ. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಒಂದೊಂದು ಪೀಸ್ ಅಲ್ಲಿ ಡಿವೈಡ್ ಮಾಡಿಟ್ಟಿದ್ದೀವಲ್ವ, ಅದನ್ನು ತಿನ್ಕೊಂಡ್ವಿ. ತುಂಬ ಚೆನ್ನಾಗಿರುತ್ತೆ. ನೀವು ಯಾರೆಲ್ಲ ಈ ಹಣ್ಣನ್ನ ತಿಂದಿದ್ದೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನನಗಂತೂ ತುಂಬ ಇಷ್ಟ ಈ ಹಣ್ಣು, ತುಂಬ ಚೆನ್ನಾಗಿತ್ತು. ಅಂದರೆ ನಾನು ನಿಮಗೆ ಓಪನ್ ಮೇಲ್ಗಡೆ ಸಿಪ್ಪೆನೂ ತೋರಿಸಿದ್ದೀನಿ ನೋಡಿ, ಮುಳ್ಳು ಇರೋದು. ಇದು ನೆಕ್ಸ್ಟ್ ಡೇ, ಇದು ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲು. ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ನಾವು ತೋರಿಸ್ಕೊಂಡು ಬಂದ್ವಿ. ಅಲ್ಲಿ ಹೋದ್ಮೇಲೇ ಗೊತ್ತಾಗಿದ್ದು ನಮಗೆ ಈ ಥರ ಮೂಳೆ ಕಟ್ಟಾಗಿರೋದೇ, ತುಂಬ ನೋವಿದೆ ಅನ್ನೋ ಥರ. ನಮ್ಮತ್ತೆ ಪಾಪ ಏನಾದರೂ ಅನ್ಕೋತೀವಿ ಅಂತನೋ ಏನೋ ಗೊತ್ತಿಲ್ಲ, ಆದರೆ ಬಿದ್ದಾಗ ಅಳ್ತಾಯಿದ್ರು, ಅಳ್ತಾ ಇರಲಿಲ್ಲ. ಅಯ್ಯಪ್ಪ ಅಯ್ಯಮ್ಮ ತುಂಬ ನೋಯ್ತೈತೆ ಆಯ್ತಿಲ್ಲ ಅನ್ನೋ ಥರ ಹೇಳ್ತಾಯಿದ್ರು. ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಮೇಲೆ ಏನೂ ಅನ್ನಲಿಲ್ಲ ಅವರು, ಇಲ್ಲ ಆರಾಮಾಗಿ ಐತೆ ಚೆನ್ನಾಗಿದ್ದೀನಿ ಅನ್ನೋ ಥರ ಹೇಳ್ತಾಯಿದ್ರು. ನೈಟು ಅಂದರೆ ಇಂಜೆಕ್ಷನ್ ಪವರ್ ಇರೋ ತನಕ 24 ಅವರ್ಸು ಏನು ಅನ್ನಿಸ್ಲಿಲ್ಲ ಅವ್ರಿಗೆ, ಆರಾಮ್ಸೆ ಇದ್ದರು. ಯಾವಾಗ ಇಂಜೆಕ್ಷನ್ ಪವರ್ ಕಮ್ಮಿ ಆಯ್ತಾ ಬಂತು ಆವಾಗ ನೋವು ಮತ್ತೆ ಜಾಸ್ತಿ ಆಯಿತು. ಸರಿ ಹೋಗಿದ್ದು ಬಂದ್ಬಿಡೋದ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸ್ಕೊಂಡು ಅಂತ ಹೋಗಿ ತೋರಿಸ್ಕೊಂಡು ಬಂದ್ವಿ. ಅಂದರೆ ನೀವು ಹೇಳ್ಬೋದು ಏನು ಆ ಥರ ನಡ್ಕೊಂಡು ಬರ್ತಿದ್ರು ವೀಡಿಯೋ ಮಾಡ್ಕೊತಾ ಇದ್ದೀರಲ್ಲ ಅಂತ ಹೇಳಿ ಹೇಳ್ಬೋದು ನೀವು. ಏನಂತ ಹೇಳಿದ್ರೆ ಇಟ್ಕೊಂಡು ನಡ್ಕೊಂಡು ಬರ್ತಾಯಿದ್ದೆ, ಅವ್ರಿಗೆ ಆ ಥರ ಸಪೋರ್ಟಾಗಿ ಏನಾದರೂ ಸಿಕ್ತು ಅಂತ ಹೇಳಿದ್ರೆ ನೀನೇ ಇಟ್ಕೊಂಬೇಡ ನಾನು ನಡ್ಕೊಂಬರ್ತೀನಿ ಅನ್ನೋ ಥರ ಹೇಳ್ತಾ ಇದ್ದರು. ನಾನು ಅಲ್ಲಿಂದ ವೀಡಿಯೋ ಮಾಡಲಿಲ್ಲ, ಇಲ್ಲಿ ಅವರು ಆರಾಮ್ಸೆ ನಡೀತಿದ್ರಲ್ವ ಇಲ್ಲಿ ವೀಡಿಯೋ ಮಾಡ್ಕೊಂಡಿರೋದು ಇದು. ಇದು ಬಂದು ನಾವು ಹಾಸ್ಪಿಟಲ್ನಲ್ಲಿ ಎಲ್ಲ ತೋರಿಸ್ಕೊಂಡ್ವಿ. ಬೆಳಿಗ್ಗೆ ನಾವು ಹೋಗಿದ್ದು ಎಷ್ಟು ಅಂತ ಹೇಳಿದ್ರೆ ಒಂದು 7 ಗಂಟೆ ಅಷ್ಟರಲ್ಲೆಲ್ಲ ನಾವು ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿದ್ವಿ. ವಾಪಸ್ ರಿಟರ್ನ್ ಬರುವಾಗ ಈಗ ಸುಮಾರು ಒಂದು 3 ಗಂಟೆ ಆಗಿತ್ತು. 3 ಗಂಟೆನಾಗ ಅಲ್ಲಿಂದ ಅಂದರೆ ಕಾಲು ಮುರಿದೋಗಿರೋದ್ರಿಂದ ಸಿಮೆಂಟ್ ಹಾಕಿದ್ದಾರೆ ನಮ್ಮ ಅತ್ತೆಗೆ.
ಮುರಿದೋಗೈತಲ್ವ, ಈ ರಶ್ ಬಸ್ಸಲ್ಲಿ ಎತ್ಕೊಂಡು ಬರೋದೆಲ್ಲ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ನಾವು ಮಂಡ್ಯದಿಂದನೇ ಆಟೋ ಮಾಡ್ಕೊಂಡು ಬಂದ್ವಿ ನಮ್ಮೂರಿಗೆ.
ಈ ಮಳೆಗೆ ಹೊರ್ಗಡೆ ಹೋಗಿ ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಹೊರ್ಗಡೆ ಕರ್ಕೊಂಡು ಹೋಗೋದಿಲ್ಲ, ಅದಕ್ಕೆ ಮನೆಗೇ ತರೇಳಿದ್ದೆ ಇವತ್ತು ನಾನು. ಅದಕ್ಕೆ ಒಬ್ಬಳಿಗೋಸ್ಕರ ಇಷ್ಟೊಂದು ತೊಗೊಬಂದಿದ್ದಾರೆ. ಇದೆಲ್ಲ ಇವಾಗ ನಾನು ತಿಂದ್ಬಿಟ್ಟು, ಇವಾಗ ಇಷ್ಟನ್ನು ತಿಂದ್ಬಿಟ್ಟು ಊಟ ಮಾಡ್ದೇ ಮಲ್ಕೊತೀನಿ. ಇವತ್ತು ಪಾನಿಪುರಿ, ಸಾರಿ, ಮಸಾಲೆ ಪುರಿನಲ್ಲಿ ಹೊಟ್ಟೆನ ತುಂಬಿಸ್ಕೊತಿದ್ದೀನಿ. ಅಂದರೆ ಈ ಚಳಿನಲ್ಲಿ ಈ ಮಳೆಯಲ್ಲಿ ತಿಂತಾ ಇದ್ದರೆ ಏನು ಸೂಪರಾಗಿರುತ್ತಲ್ಲ. ತಿಂತ ಸಿಗ್ತೀನಿ.
ಇದು ಬಂದು ನೆಕ್ಸ್ಟ್ ಡೇ. ಮನೆಯಲ್ಲಿ ಮಾವಿನ ಹಣ್ಣಿತ್ತು ನನಗೆ, ಅದು ಅಂದರೆ ಕಟ್ ಮಾಡಿ ಕೊಟ್ಟಿದ್ರು ನಮ್ಮಕ್ಕ. ನಾನೇನು ಮಾಡಿದೆ ಅಂತ ಹೇಳಿದ್ರೆ ಅದನ್ನು ತಿನ್ಕೊಂಡೇ ಇರಲಿಲ್ಲ, ಆಮೇಲೆ ತಿನ್ನೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಅದನ್ನು ಕೂಡ ವೀಡಿಯೋ ಇತ್ತು, ಆ್ಯಡ್ ಮಾಡಿದ್ದೀನಿ. ತಿಂದಾದ್ಮೇಲೆ ಕೈ ತೊಳ್ಕೊಂಡು ನಮ್ಮ ಅಕ್ಕ ಬಂದಿದ್ದರು. ಅಂದರೆ ಅವ್ರ ತಾಯಿಗೆ ಹಿಂಗೆ ಸಿಮೆಂಟ್ ಮಾಡಿಸ್ಕೊಂಡು ಬಂದಿದ್ದೀನಿ, ಕಾಲು ಕಟ್ಟಾಗಿದೆ ಅಂತ ಹೇಳಿದೆ ಅಲ್ವಾ, ಅಂದರೆ ಮೂಳೆ ಬಿಟ್ಟೋಗಿದೆ ಅಂತ ಹೇಳಿ. ಅದಕ್ಕೆ ನಮ್ಮ ಅಕ್ಕ ಬಂದಿದ್ದರು, ಅವ್ರಿಗೆ ಅಂತ ಹೇಳಿ ನಾನು ಬೋಂಡ ಮಾಡ್ತಿದ್ದೀನಿ. ಬೋಂಡ ಮಾಡಿಕೊಂಡು ಅವ್ರಿಗೂ ಕೊಟ್ಟು ನಾನು ಕೂಡ ಊಟ ಮಾಡಿಕೊಂಡು, ಊಟ ಮಾಡಿರೋದನ್ನೆಲ್ಲ ಈ ವಿಡಿಯೋದಲ್ಲಿ ಕ್ಲಿಪ್ ಹಾಕಿಲ್ಲ. ಮತ್ತು ನಮ್ಮ ಅಕ್ಕನ ನಾನು ನಿಮಗೆ ತೋರಿಸ್ತೀನಿ ಅಂತ ತೋರ್ಸೋದಾ ಅಂತ ಅಂದ್ಕೊಂಡೆ, ಆದರೆ ಅವರು ಅಷ್ಟು ಇಷ್ಟಪಡಲಿಲ್ಲ ಆಯಿತಾ ಹಿಂಗೆ ವಿಡಿಯೋ ಅಂತ ಹೇಳಿದ್ಕೆ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದಾಗ ಪರ್ಮಿಷನ್ ಕೇಳಿ ನಾನು ವಿಡಿಯೋ ಮಾಡ್ತೀನಪ್ಪ ಅಂದರೆ ಅವ್ರನ್ನ ಕೇಳಿಲ್ಲ, ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಂದರೆ ನಮ್ಮ ಅತ್ತೆನ ವಾಕಿಂಗ್ ಮಾಡಿಸ್ತಾಯಿದ್ರು ಸ್ವಲ್ಪ, ಅಂದರೆ ವಾಕಿಂಗ್ ಏನು ಮಾಡೋಂಗಿರಲಿಲ್ಲ. ನಮ್ಮ ಅತ್ತೆ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಹೇಳಿದ್ರಲ್ವ, ಕರ್ಕೊಂಡು ಹೋಗ್ತಾ ಇರೋದು ವಿಡಿಯೋ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಬಂದು ನಾನು ಸಬ್ಸಿಗೆ ಸೊಪ್ಪನ್ನ ಬೋಂಡ ಮಾಡಿದ್ದೆ ಇವತ್ತು. ಅದು ಇವರೇ ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ನೋಡಿ, ಅಲ್ಲಿ ಸಿಮೆಂಟು ಮಾಡಿಸ್ಕೊಂಡು ಬಂದಿರೋದು.
ಕಡ್ಡಿಗೆ ಹೋದೆ ಹಂಗೆ ಹೋದೆಯೋ.
ಕಡ್ಡಿ ಏನಿಲ್ಲ,
ವಾಶ್ರೂಮ್ಗೆ ಹೋಗ್ತಾಯಿದ್ರು, ಅದಕ್ಕೆ ಕವರ್ ಕಟ್ಟಿರೋದು. ನಮ್ಮ ಅಕ್ಕ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಅವರೇನೆ ನಮ್ಮ ಅಕ್ಕ. ಅವ್ರು ಕೇಳ್ತಾಯಿದ್ರು ವಿಡಿಯೋ ಮಾಡ್ತಿದ್ದೀಯಾ ಅಂತ ಹೇಳಿ.
ವಿಡಿಯೋ ಮಾಡ್ತಿದ್ದೀನಿ.
ಆ ಅಕ್ಕ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ ನಾನು. ಅಯ್ಯಪ್ಪ, ಅಂದರೆ ಸ್ವಲ್ಪ ನೋವಿದೆ ನಮ್ಮ ಅತ್ತೆಗೆ
ಕರ್ಮಕವ ಬೀಳುವಾಗ ನೋಡ್ಕೊಂಡ್ ಓಡಾಡಿದ್ರೆ ಈ ಕರ್ಮ ಯಾಕವ್ವ?
ಅಷ್ಟೇ. ಆಮೇಲೆ ಊಟ ಮಾಡಿಕೊಂಡು, ಅಂದರೆ ನಮ್ಮ ಅತ್ತೆ ಕೆಲಸ ಮಾಡಿಕೊಡ್ತಿದ್ರು ಅಲ್ವ ನನಗೆ, ಪಾಪ ಅವ್ರಿಗೆ ಸುಮ್ಮನೆ ಇರೋದಕ್ಕೆ ಅಂದರೆ ಎನಿ ಟೈಮು ತಿರ್ಗಾಡ್ಕೊಂಡು ಬರ್ತಾಯಿದ್ರು ಅವರು.
ಬೀಳ್ಬೇಕು ಅಂತ ಬಿದ್ದಿದ್ನವ ಅಂತಾರೆ ಹಂಗಂದ್ರೆ.
ಮನೇಲೇ ಇರೋದು ಅಂದರೆ ಅವ್ರಿಗೆ ಸಖತ್ ಬೇಜಾರಾಗ್ತಿರುತ್ತೆ. ಸೊಪ್ಪು ಆ ಥರದ್ದು ಏನಾದ್ರು ಇದ್ದರೆ ನಾನು ಬಿಡಿಸ್ಕೊಡ್ತೀನಿ ಕೊಡು, ನನಗೆ ಬೇಜಾರಾಗುತ್ತೆ ಅಂತ ಹೇಳಿ ಕೆಲಸನೂ ಕೂಡ ಮಾಡಿಕೊಡ್ತಿದ್ದಾರೆ ನನಗೆ.
ನನಗೂ ಬೇಜಾರೈತೆ ಈ ಥರ ಆಗೋಯ್ತು ಅಂತ ಹೇಳಿ. ಮತ್ತೆ ಬರೇಳಿದರೆ ಹಾಸ್ಪಿಟಲ್ಗೆಲ್ಲ ಹೋಗಬೇಕು. ನಾನಿವತ್ತು ಅವರೆಕಾಳು ಮೊಸಪ್ಪು ಮಾಡಿದ್ದೀನಿ. ವಿಡಿಯೋ ಅದು ಸಾಂಬಾರು ಮಾಡೋದನ್ನೆಲ್ಲ ನಾನಿಲ್ಲಿ ಆ್ಯಡ್ ಮಾಡಿಲ್ಲ, ಯಾವ ಥರ ಮಾಡಿದ್ದೀನಿ ಅಂತ ಹೇಳಿ. ಅವರೆಕಾಳ್ದು ಮೊಸಪ್ಪು ಮಾಡಿದ್ದೀನಿ. ಮತ್ತು ನಮ್ಮ ಅತ್ತೆನೇ ಪಾಪ ಎಲ್ಲ ಬಿಡಿಸಿಕೊಟ್ರು, ನನಗೆ ಖುಷಿ ಆಯಿತು.
ನೋಡ್ತಾ ಇರ್ಬೋದು ಅವರೆಕಾಳು ಮೊಸಪ್ಪು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಹಾಗೆ ಮಿಸ್ ಮಾಡ್ದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.